ಫರಾಹ್ ಖಾನ್ ಬಾಲಿವುಡ್ ಖ್ಯಾತ ನೃತ್ಯ ಕೊರಿಯೋಗ್ರಾಫರ್ ಮತ್ತು ಸಿನಿಮಾ ನಿರ್ದೇಶಕಿ. ಇತ್ತೀಚೆಗೆ ಸಾಮಾಜಿಕ ಜಾಲತಾಣದಲ್ಲಿ ಹೆಚ್ಚು ಸದ್ದು ಮಾಡುತ್ತಿದ್ದಾರೆ. ಭೋಜನ ಪ್ರಿಯೆ ಫರಾಹ್ ಖಾನ್ ತಮ್ಮದೇ ಆದ ಯೂಟ್ಯೂಬ್ ಚಾನೆಲ್ ತೆರೆದಿದ್ದಾರೆ. ಫರಾಹ್ ಖಾನ್ ಅಡುಗೆಯವನ ಹೆಸರು ದಿಲೀಪ್. ಫರಾಹ್ ಹಾಗೂ ದಿಲೀಪ್ ನಡುವೆ ಮಾಲೀಕ ನೌಕರ ಸಂಬಂಧ ಇಲ್ಲ, ಬದಲಿಗೆ ಅಕ್ಕ ತಮ್ಮನ ಸಂಬಂಧ ಇದೆ. ಅಂದಹಾಗೆ ಫರಾಹ್ ಖಾನ್ ತಮ್ಮ ಅಡುಗೆಯವ ದಿಲೀಪ್ಗೆ ಭರ್ಜರಿ ಸಂಬಳವನ್ನೇ ಕೊಡ್ತಾರೆ. ಫರಾಹ್ ಖಾನ್ ಬಳಿ ಕೆಲಸಕ್ಕೆ ಸೇರಿದಾಗ ತಿಂಗಳಿಗೆ ಇಪ್ಪತ್ತು ಸಾವಿರ ರೂಪಾಯಿ ನೀಡ್ತಿದ್ರಂತೆ ಫರಾಹ್ ಖಾನ್. ಆದರೆ ಈಗ ದಿಲೀಪ್ ಸಂಬಳ ಲಕ್ಷಗಳಲ್ಲಿದೆ. ಇತ್ತೀಚೆಗಷ್ಟೇ ಫರಾಹ್ ಖಾನ್ ದಿಲೀಪ್ ಸಂಬಳವನ್ನ ಏರಿಸಿದ್ದಾಗಿ ಹೇಳಿದ್ರು. ಕೆಲ ಮೂಲಗಳ ಪ್ರಕಾರ ದಿಲೀಪ್ ತಿಂಗಳಿಗೆ ಒಂದು ಲಕ್ಷದ ಐವತ್ತು ಸಾವಿರ ರೂಪಾಯಿ ಸಂಬಳವಾಗಿ ಪಡಿತಾರಂತೆ.
ಎಂಬತ್ನಾಲ್ಕರಿಂದ ಐವತ್ತು ಕೆ ಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗೋಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.